ಹಾ ನೋಡ್ತೀನಿ ನೋಡ್ತೀನಿ, ನಾನೇ ಹಂಗ ಹೋಗ್ಲಿ ನೋಡ್ದೆ ಹಂಗ ಹೋಗೋ ಮಗಳ ಅಲ್ಲ ನಾನು. ಮೊದಲ ನೀವು ಸೈಡ್ ಸರ್ಕೋರಿ, ಹೋಗಿ ನೋಡ್ತಾನೆ.
ಹೋಗ ಹೋಗು, ಒಳಗರ ಹೋಗು. ಐತ್ ನಿನಗೆ ಮಾರಿ ಹಬ್ಬ, ಎಷ್ಟೆಲ್ಲ ಮಾತಾಡ್ತಿದ್ದಿ. ನಡಿ, ಮಾಡ್ತಾನೆ ನಿನಗೆ ಚಂದಾಗ ಮಾಡ್ತಾನೆ ನಿನಗೆ. ಹಾಂ, ಆಕಿನ ಹೆಂಗೆ ಹೊಡೆದನ್ಲ ಅದಕ್ಕಿಂತ ಹತ್ತು ಪಟ್ಟು ಹೊಡಿತಾನೆ ನಡಿ ಒಳಗೊಂದಿಟ.
ಗೀತವಾ, ಏ ಗೀತವಾ, ಏನದ್ರ? ಅಯ್ಯೋ ಸೋನ, ಏನ ಗೀತವ ಇದು? ನೀನ್ ಹಿಂಗೆ ಕಡ್ಡಾಕ್ಯಾನು? ನೀ ನೋಡಿದ್ರೆ ಇಲ್ಲೇ ಇದ್ರು ಯಾಕೆ ಓನು ಅನ್ವಲಿ ಏನು ಅನ್ವಲಿ ಸುಮ್ಮನೆ ಇದ್ದಿ, ಏನಾತ ನಿನಗ?
ನೋಡಿದಿ ನೋಡಿದಿ, ಇಲ್ಲೇ ಅದಾಳ. ಈಗ ಹೊರಗೆ ಹೋಗಾಕ ನಿನಗೂ ಆಗಂಗಿಲ್ಲ. ಹ್ಮ್, ನೀನು ಇಲ್ಲೇ ಬಿದ್ದಿರ್ಬೇಕಿನ್ನ, ಇಲ್ಲೇ ಸಾಯ್ಬೇಕು.
ಅಯ್ಯೋ ರೀ, ಏನ್ ಮಾತಾಡತ್ತೀರಿ ನೀವು? ಲಕ್ಷ್ಮಕ್ಕ ಯಾಕೆ ಹಿಂಗ ಅನ್ನಕತ್ತೀರಿ? ಇಲ್ಲೇ ಬಿದ್ದಿರ್ಬೇಕು ಮಾಡಿರ್ಬೇಕು ಅಂತೇಳಿ. ಬ್ಯಾಡ್ರಿ ಲಕ್ಷ್ಮಕ್ಕಗ ಏನು ಮಾಡಬೇಡ್ರಿ. ಲಕ್ಷ್ಮಕ್ಕ ನೀನು ಇಲ್ಲಿಂದ ಹೊರಟೋಗ್ಬಿಡು, ನಾನು ಹೆಂಗೋ ಇರ್ತೀನಿ, ಸಾಯ್ತೀನೋ ಗೊತ್ತಿಲ್ಲ. ಆದ್ರೆ ನನ್ನ ಮಗಳನ್ನ ನೀನ ಚಂದಾಗ ನೋಡ್ಕೋವ, ನೀನ ಚಂದಾಗ ನೋಡ್ಕೋ. ನನಗೆ ಯಾಕೋ ಬದುಕ್ತೀನಿ ಅಂತ ಅನಿಸ್ವಲ್ತವ. ನನಗ ಜೀವನನ ಬ್ಯಾಡ ಅಂತ ಅನಿಸ್ಬಿಟ್ಟತಿ ಲಕ್ಷ್ಮಕ್ಕ, ಬ್ಯಾಡ ಅಂತ ಅನಿಸ್ಬಿಟ್ಟತಿ. ಇಂಥ ಗಂಡಗ ನಮ್ಮಪ್ಪ ನಮ್ಮವ್ವ ಕೊಟ್ಟ ನನ್ನ ಜೀವನ ಎಲ್ಲ ಹಾಳು ಮಾಡಿಟ್ಟೆ, ಸತ್ತೋಗ್ಬಿಟ್ರು. ಈಗ ನಾನೇನು ಮಾಡಲಿ ಹೇಳು ಲಕ್ಷ್ಮಕ್ಕ, ನಾನೇನು ಮಾಡಲಿ? ನನಗೆ ಹೆಂಗೋ ನೀನು ಬಗ್ಗೆದಿ, ಈಗ ನಿನಗೂ ಒಂದು ಗತಿ ಕಾಣಿಸ್ತಾನಂತ ಅನ್ನಕತ್ತ. ನೀವು ನೀನು ಇಲ್ಲಿರ್ಬೇಡ, ಹೊರಟೋಗಿ ಇಲ್ಲಿಂದ ಹೊರಟೋಗ್ಬಿಡುವ. ಅಯ್ಯೋ ಶಿವನ, ಏನು ಮಾತಾಡ್ತಿದ್ದೀನಿ ನೀನು ಹುಚ್ಚಿ ಹಂಗ? ನೀನು ಬಿಟ್ಟು ನಾನು ಹೆಂಗೆ ಹೋಗಕತ್ತಿ? ಅಲ್ಲ ಇವನ ಏನು ಮಾಡ್ತಾ ಇವಂಗ? ಮಂದಿ ಮನೆಗೆ ಮಂದಿ ಕರೆದ್ರ ಬರ್ತಾರ, ಇವ್ ಭಾಳ ನಾಟಕ ಮಾಡಕತ್ತಾನ ಇವನು. ಅಲ್ಲ ಅಲ್ಲ ರಮೇಶಪ್ಪ, ಹಿಂಗೆ ಕಟ್ಟಿದ ಏನಾತು? ಚಂದಾಗ ಒಂದೀಟ ಬುದ್ಧಿ ಹೇಳ್ಬೇಕಪ್ಪ. ಏನಾರ ನೀನು ಹಿಂಗೆ ಮಾಡಿದ್ರ ಹೆಂಗೆ ಹೇಳು? ಶಾಣೆ ನೀನು. ನಾನೇನು ಈ ಮಂದಿಗೆಲ್ಲ ಹೇಳಂಗಿಲ್ಲ. ಬಿಚ್ಚು ಗೀತವನ್ನ ಕಟ್ಟ ಬಿಚ್ಚು, ಆಮೇಲೆ ಮುಂದಿಂದ ನೋಡಿದ್ರಾತ. ಬಿಚ್ಚಪ್ಪ ಆಕಿನ ಬಿಚ್ಚು.
ನೀ ಯಾರದು ನನಗೆ ಹೇಳಾಕ ಬಿಚ್ಚು ಮಾಡು ಅಂತ ಹೇಳಾಕ? ಹಾ, ನೀನ್ರ ಜಾಸ್ತಿ ಮಾತಾಡಿದ್ರ ನಿನ್ನೂ ಇಲ್ಲಿ ಇದ ಕಂಬಕ್ಕೆ ಕಟ್ಟಿ ಹಾಕ್ತಾನ, ನೆನಪಿಟ್ಕೋ. ಊಟ ನೀರ ಏನು ಕೊಡಂಗಿಲ್ಲ. ಹಾ, ಅಂತಂದ್ರ ಬಂದ್ಬಿಟ್ಟಾಳ ಇಲ್ಲಿ. ಮಕ್ಕ ನೋಡೋದು ನೀ ಎಲ್ಲಿದ್ದಿತ್ತು? ಬಂದ್ಲ ಲಕ್ಷ್ಮೋಕ ಅಂತ ಲಕ್ಷ್ಮೋಕ. ನಾಯಿ ಹಂಗಿರ್ಬೇಕಿಲ್ಲಿ, ಒಂದು ದೂಸರ ಮಾತು ಬರ್ದಿರಂಗಿಲ್ಲ. ನಾನೇನು ಹೇಳ್ತನೋ ಅದ ನಡಿಬೇಕಿಲ್ಲಿ. ಜಾಸ್ತಿ ಏನಾರ ಮಾತಾಡಿದ್ರ ಮಾನೇ ನೀನು ಮುಟ್ಟಬಾರ್ದು, ಹಂಗ ಮಾಡ್ತಾನ.
ರಮೇಶನ, ನೀನು ಸರಿಯಾಗಿ ಮಾಡಿದ್ದಿ. ಈ ಮುಳಾಗ ಹಿಂಗ ಮಾಡ್ಬೇಕಾಗಿತ್ತು ನೀನು. ಹ್ಞೂ, ಯಾಕೆ ಹೇಳು? ನಾನು ಈಗ ಮ್ಯಾಗ ಸೇಡಿತ್ತಪ್ಪ, ಆದ್ರೆ ಏನು ಮಾಡೋದು, ಅದನ್ನ ತೀರಿಸ್ಕೊಳಕಾಗತ್ತಿರ್ಕಿಲ್ಲ. ಇಷ್ಟು ದಿನ ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನೆ ಇದ್ನಿ. ಆದ್ರೆ ಇವತ್ತ ನೀನು ಒಳ್ಳೆ ಕೆಲಸ ಮಾಡಿದಿ. ಈಕಿಗೆ ಸರಿಯಾಗಿ ಬುದ್ಧಿ ಕಲಸೇ ಕಲಿಸ್ಬೇಕು ರಮೇಶನ, ಹಿಂಗ್ ಬಿಡಬಾರ್ದಿಗಿನ. ಭಾರಿ ಹುಷಾರದಾಳಿಕಿ, ಭಾರಿ ಹುಷಾರದಾಳು. ಹ್ಞೂ, ಹಿಂದೊಂಥರ ಮಾತಾಡ್ತಾಳು, ಮುಂದೊಂಥರ ಮಾತಾಡ್ತಾಳು. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲ ಅಂತಂದ್ರ ಮೂರು ಮತ್ತೊಂದು ಅಂದ್ಲಂತ ಅಂತ ಜಯಮಂದಕ್ಕೆ ಈಕಿ. ಹ್ಞೂ, ನೀನಿಕಿನ ಕಟ್ಟಿ ಹಾಕಿ ಚಲೋ ಕೆಲಸ ಮಾಡಿದಿ. ಹಾ, ನಾನು ನಿಂಗೆ ಸಪೋರ್ಟ್ ಮಾಡ್ತೇನೆ.
ಈಗ ಏನು ಮಾತಾಡತ್ತಾಳ ನನಗೆ ಒಂದು ತಿಳಿಯತ್ತಾರ. ಈಕೆ ನನ್ನ ಪರವಾಗಿ ಮಾತಾಡ್ತಾಳ, ಆಕಿ ಪರವಾಗಿ ಮಾತಾಡ್ತಾಳ, ಒಂದು ತಿಳಿದಂಗೆ ಐತಿ. ಏನು ಮಾಡ್ಲಿಕ್ಕೆ ಈಗ? ನಂಬಲೆ ನಾನು? ನಂಬುದ್ರಿಂದ ಆಡೆ ಕೈ ಕೊಟ್ಟು ಓಡೋದ್ರೆ ಇಲ್ಲ ಇಲ್ಲ ನೋಡು, ಇನ್ನೂ ಏನೇನು ಅಂತಾಳು ಏನೇನು ಮಾಡ್ತಾಳ ಅಂತೇಳಿ ನೋಡೋಣ.
ಯಾಕೆ ಲಕ್ಷ್ಮಕ್ಕ ಹಿಂಗೆಲ್ಲ ಮಾಡಕತ್ತಿದಿ? ನಾನು ನಿನಗೇನು ಮಾಡೇನು? ನೀನು ಯಾಕೆ ಹಿಂಗೆ ಉಲ್ಟಾ ಹೊಡೆದಿ? ನೀನು ನನ್ನ ನೋಡಕ್ ಬಂದ ಕಾಸ ಇಷ್ಟೊತ್ತನ ನನ್ನ ಪರವಾಗಿ ಮಾತಾಡಿ, ಈಗ ಯಾಕೆ ಅವ್ರ ಪರವಾಗಿ ನಿಂದ್ರತ್ತಿದಿ? ನಾನೇನು ತಪ್ಪು ಮಾಡೀನಿ ನಿನಗ? ನಾನೇನು ತಪ್ಪು ಮಾಡೀನಿ ಹೇಳು ಲಕ್ಷ್ಮಕ್ಕ, ನಾನೇನು ತಪ್ಪು ಮಾಡೀನು? ಏನ್ ಮಾಡಿಯಾ ಏನ್ ಮಾಡಿಯಾ? ನೀನು ದೊಡ್ಡ ತಪ್ಪು ಮಾಡಿದಿ. ಹ್ಞೂ, ನನಗೆ ನನಗೆ ಬರುವ ಆಸ್ತಿ ಎಲ್ಲ ನಿನ್ನ ಹೆಸ್ರಿಗೆ ಬರ್ದಿಟ್ಟ ಸತ್ತ ನಮ್ಮಪ್ಪ. ಯಾಕ ಯಾಕೆ ಹಂಗೆ ಮಾಡ್ದ ಹೇಳಿ ನೀನು ನೋಡೋಣ. ಅದು ನೀನು ನಿಮ್ಮಪ್ಪ ಅಮ್ಮನ ಕಳ್ಕೊಂಡೆ ಅಂತೇಳಿ ಎಲ್ಲ ನಿನ್ನ ಹೆಸರಿಗೆ ಆಸ್ತಿ ಬರ್ದ ಕಾಸ ಸತ್ತೋದವನ ಮುದಕ್ಯ ಅವನು, ಮುದುಗೊಡ್ಯ ಅವನು ಸತ್ತ ಸಾಯಿ ಸತ್ತನು. ಆಸ್ತಿ ಎಲ್ಲ ನಮಗರ ಕೊಟ್ಟು ಸಾಯ್ಬೇಕಿಲ್ಲ, ಹಾಳಾದವ. ನಿನ್ನ ಹೆಸರಿಗೆ ಬರ್ದಿಟ್ಟು ಸತ್ತಾನ. ಹ್ಞೂ, ಅದಕ್ಕಾಗಿ ನನಗೆ ಅವಾಗಿಂದ ನಿನ್ನ ಮ್ಯಾಗ ಸೇಡಿತ್ತು ಗೀತಾ, ಸಾಯಿಸ್ಬೇಕು ಅಂತೇಳಿ ಊಟದಾಗ ವಿಷ ಹಾಕಿ ಸಾಯಿಸ್ಬೇಕು ಅಂತ ಅನ್ಕೊಂಡ್ರೆ ಅವತ್ತು ನೀನು ಊಟದಾಗ ವಿಷ ಹಾಕಿ ಕೊಡ್ಬೇಕು ಅಂತ ಅನ್ಕೊಂಡಿದ್ನಿ. ಆದ್ರೆ ಬೇಡ, ಮನೆಗೆ ಬಂದಾಗ ಸಾಯಿಸ್ಬಾರ್ದು, ನನ್ನ ಮೇಲೆ ಬರ್ತದಂತ ಹೇಳಿ ಸುಮ್ಮನಾಗಿದ್ನಿ. ಆದ್ರೆ ಈಗ ನಾನು ರಮೇಶನ ಜೊತೆ ಕೈ ಜೋಡಿಸ್ತಾನ, ಕೈ ಜೋಡಿಸಿ ನಿನ್ನನ್ನು ನರಳ್ಬೇಕು, ನೀನು ನರಕ ನೋಡ್ಬೇಕು, ಹಂಗೆ ಮಾಡ್ತಾನೆ ನಾನು. ಹಾಂ, ಚಲೋ ಟೈಮ್ ಸಿಕ್ಕತ್ತೆ ನನಗೂ ರಮೇಶನ, ನಾನು ನಿನ್ನ ಕೈ ಜೋಡಿಸ್ತಾನ, ನೀನು ನಿನ್ನ ಹೆಂಡತಿಗೆ ಸರಿಯಾಗಿ ಪಾಠ ಕಲ್ಸತ್ತಿದಿ, ನಾನಕ್ಕೆ ಪಾಠ ಕಲಿಸಲೇಬೇಕು. ಹಾಂ, ನನಗೆ ಸಪೋರ್ಟ್ ಮಾಡ್ತಿಲ್ಲ ಮತ್ತೆ?
ಅಲ್ಲ, ನೀವೇನು ಮಾತಾಡ್ತೀರಿ ನನಗೆ ಒಂದು ಅರ್ಥ ಆಗವಲ್ತು. ನೀವು ಆಸ್ತಿ ಗೀಸ್ತಿ ಏನಿದೆಲ್ಲ ಇಷ್ಟು ದಿನ ಏನಿಲ್ಲದ್ದು ಇವತ್ತೆಲ್ಲ ಹೊರಗೆ ತೆಗಿತೀರಿ? ಹಾ, ಯಾಕೆ ಹಿಂಗೆ ಸಡನ್ನಾಗಿ ಹಿಂಗೆಲ್ಲ ಮಾತಾಡಕತ್ತೀರಿ ನೀವು? ನನಗೆ ನೀವು ಕರೆ ಹೇಳತ್ರು ಸುಳ್ಳು ಹೇಳತ್ರು ಒಂದು ತಿಳಿವಲ್ದಂಗೆ ಐತಿ. ಏನು ಮಾಡ್ಬೇಕಂತ ಗೊತ್ತೂ ಆಗವಲ್ತು. ನಿಮ್ಮನ್ನ ಹೆಂಗೆ ನಂಬಲಿ ನಾನು? ಇಷ್ಟೊತ್ತಿನ ಕೈಲಿ ಹೊರಗೆ ನಿಂತ್ಕೊಂಡು ನಾನು ಬೈದ್ರಿ, ಈ ಒಂದ್ರೊಳಗೆ ಬಂದು ಕಾಸು ಹಾಕಿ ನೋಡಿ ಕಟ್ಟಿ ಹಾಕಿದ್ ನೋಡಿ ಇಂಥ ಪರಿ ಎಲ್ಲ ಮಾತಾಡ್ತೀರಿ. ನಾ ನಿಮ್ಮನ್ನ ಹೆಂಗೆ ನಂಬಬೇಕು? ನಂಬಕ ನನಗೆ ಆಗವಲ್ತು. ನೋಡು, ಯೋಚನೆ ಮಾಡಿ ಹೇಳ್ತಾರಂತ.
ಅಯ್ಯೋ ದೇವ್ರೆ, ಆಸ್ತಿ ಸಲುವಾಗಿ ತಂಗಿ ನನ್ನ ಕೊಲ್ಲಕ್ ನೋಡಕ್ ಹೊಂಟಿದ್ದಿ ನೀನು. ಅಕ್ಕ, ಯಾ ಆಸ್ತಿ ಅಕ್ಕ, ನಿಂಗೆ ನಾನೆಲ್ಲ ಬರೆದು ಕೊಡ್ತೇನೆ, ನನಗೇನೋ ಬೇಡ. ನನಗೆ ಪ್ರೀತಿ ಬೇಕು, ವಿಶ್ವಾಸ ಬೇಕು, ನಂಬಿಕೆ ಬೇಕು. ಈ ನಂಬಿಕೆ ದ್ರೋಹ ಬೇಡ ಅಕ್ಕ, ಬೇಡ. ನನಗೆ ನೋಡಿ ನೋಡಿ ಸಾಕಾಯ್ತು. ಬರೀ ನನಗೆಲ್ಲ ಮೋಸ ಮಾಡೋರೇ ಅದಾರ, ಬರೀ ಎಲ್ಲರೂ ಮೋಸನೇ ಮಾಡ್ತಾರೆ. ನನಗೆ ಮೋಸನ ತಡ್ಕೊಳಕ್ ಆಗವಲ್ತ ಲಕ್ಷ್ಮಕ್ಕ, ಆಗವಲ್ತು. ಆದ್ರೆ ನೀನು ಯಾಕೆ ಹಿಂಗಾದಿ, ನೀನು ಯಾಕೆ ಹಿಂಗಾದಿ ಹೇಳು ಲಕ್ಷ್ಮಕ್ಕ? ನಿನ್ನ ನನ್ನ ತಾಯಿಗಿಂತ ಹೆಚ್ಚು ನಂಬಿದ್ನಿ. ಸಾಕ್ ನಿಲ್ಲಿಸ್ಲೆ ನಿನ್ನ ನಾಟಕನ, ನಾನು ಕಂಡೇನಿ. ಹ್ಞೂ, ಬರೀ ನಾಟಕ ಮಾಡೋದಾಯ್ತು ನೀನು, ಬರೀ ನಾಟಕ ಬರೀ ನಾಟಕ ನಿಂದು. ಹಾಂ, ನಿಂದು ದಿಮಾಕ್ ನನಗೆ ಗೊತ್ತಿಲ್ಲೇನು? ಹ್ಞೂ, ಬಂದ್ಬಿಟ್ಟಿಲ್ಲಿ ಸೂಪನಾತಿ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂತಾರಲ್ಲ, ಅಂತ ಜಯಮಂದಕ್ಕಿದಿ ನೀನು. ಈಗ ಇಲ್ಲಿ ಮಾತು ತಿರುಗಿಸ್ತೇನ? ಓಹೋ, ಅದಕ್ಕೆ ನೀನು ಹಿಂಗದಿ ಅಂತ ಗೊತ್ತಿದ್ದೆ. ನಿನಗೆ ದೇವರು ಇಂಥ ಗಂಡನ ಕೊಟ್ಟಾನ. ಯಾಕೆ ಹೇಳು? ನೀನು ಬರೀ ಬಂದಿಗೆಲ್ಲ ಮೋಸ ಮಾಡಕಲ್ಲ, ಅದಕ್ಕಾಗಿ ನಿಂಗೆ ದೇವರು ಸರಿಯಾಗಿ ರಮೇಶನನ್ನ ಕೊಟ್ಟಾನ. ರಮೇಶನ ನೀನು ಹುಷಾರಪ್ಪ, ಭಾರಿ ಖತರ್ನಾಕದ ನೀನು ಹೆಂಡ್ತಿ. ನೀನು ಅನ್ಕೊಂಡಾಗ ಇಲ್ಲಿಕಿ. ಹ್ಞೂ, ನಾನು ಹಂಗ ಅನ್ಕೊಂಡಿದ್ದೆಪ್ಪ ರಮೇಶನ, ಈಕಿ ಎಷ್ಟು ಒಳ್ಳೆ ಆಕಿ, ಅಂತಾಕಿ ಹಿಂತಾಕಿ, ಎಷ್ಟು ಬಾರಿ ಮನಸ್ಸಿನಾಕಿ, ಈಕಿನ ನಾವು ನಮ್ಮ ಮನ್ಯಾಗ ಇಟ್ಕೊಂಡ ಚಂದಾಗ ನೋಡ್ಕೊನು, ಹಂಗ ಹಿಂಗ ಅಂಥೇಳಿ ನಾನು ನಮ್ಮ ಅಕ್ಕ ನಮ್ಮ ತಮ್ಮ ಎಲ್ಲ ಮಾತಾಡ್ಕೊಂಡವಿ. ಆದ್ರೆ ನಮ್ಮಪ್ಪ ಹೋಗಿ ಕ್ಯಾಸಿ ಹೆಸರು ಹೆಸರನ್ನ ಎಲ್ಲ ಆಸ್ತಿ ಬರಿಬೇಕೇನ? ನಾನು ಸುಮ್ಮನೆ ಬಿಡ್ತೇನೇನ? ಈಕಿ ಮಕ್ಕೊಂಡಾಗ ನಮ್ಮ ಮನೆಗೆ ಬಂದಿದ್ಲಲ್ಲ, ಮಕ್ಕೊಂಡಾಗ ಖಾಲಿ ಪೇಪರ್ ಮ್ಯಾಗ ಈಕಿ ಹೆಬ್ಬಟ್ ಮಾಡಿಸ್ಕೊಂಡನ. ಇದಕ್ಕೆ ಓದಕ್ಕೆ ಬರಂಗಿಲ್ಲ, ಬರ್ಯಾಕು ಬರಂಗಿಲ್ಲ. ಹೆಬ್ಬಟ್ ಓದ್ತಾನ ಅಂದ್ರೆ ಹೆಬ್ಬಟ್ ಓದ್ತಿದ್ಲು. ಆದ್ರೆ ಈಕಿ ಮ್ಯಾಗಿನ ಸೇಡ್ ನನಗೆ ಕಡಿಮೆನೇ ಆಗಿಲ್ಲ ರಮೇಶನ. ಯಾವಾಗ ಒಂದ್ಸರಿ ಈಕಿನ ಹೊಡಿಬೇಕಂತಿತ್ತು ನನಗೆ. ಹ್ಮ್ ಅದಕ್ಕೆ ಈಗ ಹೊಡ್ಯಾಕ ಚಾನ್ಸ್ ಸಿಕ್ಕತಿ. ಹೊಡೆದ್ರ ಕಪಾಳ ಮ್ಯಾಗ ಬಾಸ ಮುಡ್ಬೇಕು ನೋಡ್ರಿ ರಮೇಶನ, ಹಂಗೆ ಹೊಡಿಬೇಕು ಆಸೆ ಐತಿ. ನೀವು ಹ್ಞೂ ಅಂದ್ರೆ ಹೊಡಿತೀನಿ ಮತ್ತೆ ನಾನು. ನೀ ಬ್ಯಾಡ ಅಂದ್ರೆ ಹೆಂಗೆ ಹೊಡಿಲಪ್ಪ ನೀನು ಅಂತೀನ? ಅಯ್ಯೋ, ಏನು ಮಾತಾಡತ್ತಿ ಅಕ್ಕ ನೀನು? ಏನು ಮಾತಾಡತ್ತೀನಿ? ನಾನು ನಂಬಿಕೆ ದ್ರೋಹ ಮಾಡಿನ? ನಾನು ನಂಬಿಕೆ ದ್ರೋಹ ಮಾಡಿನ? ಇಲ್ಲಕ್ಕ, ಇಲ್ಲ. ನಾನು ನಿನ್ನ ಎಷ್ಟು ನಂಬಿದೇನೋ, ನೀನು ಯಾಕೆ ನನಗೆ ಹಿಂಗೆ ಮಾಡತ್ತೆ ಅಂತ ಒಂದು ಗೊತ್ತಾಗತ್ತು. ರೀ, ನನ್ನ ಕಟ್ಟು ಬಿಚ್ಚ್ರಿ, ಇದನ್ನು ಕಟ್ಟು ಬಿಚ್ಚ್ರಿ ರೀ. ನನಗೆ ಈ ರೀತಿ ಚಿತ್ರಹಿಂಸೆ ಕೊಡಬೇಡ್ರಿ. ನನಗೆ ಇದನ್ನೆಲ್ಲ ನೋಡಕ್ ಆಗವಲ್ತು, ನನಗೆ ಬದುಕಿರಕ್ಕೂ ಆಗವಲ್ತು. ಇಲ್ಲ ನಾನು ಒಂದೇ ಸರಿ ಕೊಂದು ಬಿಡ್ರಿ, ಆ ಕಡೆ ಸತ್ತಾರ ಹೋಗ್ತಾನೆ. ಈ ರೀತಿ ನನಗೆ ಚಿತ್ರಹಿಂಸೆ ಕೊಡಬೇಡ್ರಿ, ಕೊಡಬೇಡ್ರಿ, ಕೊಡಬೇಡ್ರಿ.
ಅಲ್ಲ ಲಕ್ಷ್ಮಕ್ಕ, ನೀನ್ ಏನ್ ಹೇಳಕತ್ತಿದ್ದಿ ನಾನು ಒಂದು ತಿಳಿದಂಗ ಆಗೈತಿ. ಅಲ್ಲ ನೋಡಿದ್ರ ಅವಾಗ ಹಂಗ ಹಿಂಗ ಅಂದಿ, ಮಸ್ತ್ ಆಸ್ತಿಗೂ ಎಲ್ಲ ಸೈನ್ ಮಾಡಿಸ್ಕೊಂಡಾದ್ಮೇಲೆ ಮತ್ತಿನ್ ನಿಂದು ಯಾಕೆ ಹೊಡಿಬೇಕನ್ನತ್ತಿದಿ? ಅಂಥದ್ದು ಏನ್ ಹೇಳೈತಿ ನನ್ನ ಹೆಂಡತಿ ಮೇಲೆ ನಿನಗ?
ಬಪ್ಪರೆ ಮಗನ. ಅಲ್ಲಪ್ಪ, ಅವಾಗ ನೋಡಿದ್ರೆ ಈಕಿ ಗೀತಿ ಗೀತಿ ಅಂತಿದ್ದಿ, ಈಗ ನಾನು ಹೊಡಿತಾನ ಇದಕ್ಕೆ ನನ್ನ ಹೆಂಡ್ತಿನ ಯಾಕೆ ಹೊಡಿತಿದಿ, ಕಾರಣ ಹೇಳಕ ಅಂತ ಕೇಳ್ತಿದ್ದಿ. ಒಟ್ನ್ಯಾಗ ಮನಸ್ನ್ಯಾಗ ನೀನ್ ಹೆಂಡ್ತಿ ಅನ್ನೋದು ಐತಿ ಒಟ್ಟು ಅಲ್ಲೇ ಇಲ್ಲಿ ಅಲ್ಲ.
ಅದು ಅದು ಬಾಯಿಗೆ ಬಂದ್ಬಿಡ್ತಕ. ಮತ್ತೆ ಎಷ್ಟ ಮಾಡಿದ್ರು ನಾ ತಾಳಿ ಕಟ್ಟಿದ್ದಿ ಅಂತಿಲ್ಲ, ಅದಕ್ಕಾಗಿ ಬಾಯಿಗೆ ಬಂದ್ಬಿಡ್ತು.
ಅಯ್ಯೋ, ಇವಾಗ ನನಗೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆತ್ ನೋಡಕ್ಕ. ಯಾಕೆ ನಗ್ತಿದ್ದಿ ನೀನು? ಹಾ, ಯಾಕೆ ಸಮಾಧಾನ ಆಯ್ತು ನಿನಗ? ನನ್ನ ಗಂಡ ಈಗ ನನ್ನ ಹೆಸರನ್ನ ಹೇಳಿದ್ನಲ್ಲ, ನನ್ನ ಹೆಂಡತಿ ಏಕೆ ಅಂತೇಳಿ. ಇಷ್ಟು ದಿನ ಆದರೂ ಸರಿಯಾಗಿ ಎಲ್ಲೂ ಹೇಳಿರ್ಲಿಲ್ಲ ನಾನು. ಈಗ ಅದನ್ನು ಕೇಳಿ ನನಗೆ ನಗು ಬರಾಕತ್ತತಿ. ನೀನು ಆಸ್ತಿ ನನ್ನ ಹೆಸರ್ಲಿ ಮೇಲೆ ಐತಂದ್ಯಲ್ಲ, ಅದಕ್ಕೆ ಅವಂಗ ನನ್ನ ಮ್ಯಾಗ ಪಿರುತಿ ಬಂದತೇನೋ ಅಂತ ಅನ್ಕೋನಿ. ಆದ್ರೆ ಮತ್ತೆ ನೀನು ಅದನ್ನ ಬರ್ಸ್ಕೊಳಂದ್ಯಲ್ಲ, ಅವಂಗ ಹುಚ್ಚಿಡ್ದಂಗೆ ಆಗಿರ್ಬೇಕು. <laughs> ಅಯ್ಯೋ ದೇವ್ರ, ಲೋಕದಾಗೆಲ್ಲರೂ ಮೋಸ ಮಾಡಾರ ಇರ್ತಾರೋ ಏನೋ. ನನಗೆ ಯಾಕೆ ಎಲ್ಲರೂ ಇಂಥವ್ರು ಸಿಕ್ಕಾಕೊಂಡಾರೋ ಗೊತ್ತಿಲ್ಲ. ಆ ದೇವ್ರು ನನ್ನನ್ನು ಕಾಪಾಡೇ ಕಾಪಾಡ್ತಾನ. ಯಾಕಂದ್ರ ಕೆಟ್ಟವ್ರಿಗೊಂದು ಕಾಲ ಇದ್ರ ಒಳ್ಳೆಯವ್ರಿಗೂ ಒಂದು ಕಾಲ ಅನ್ನೋದು ಬಂದೇ ಬರ್ತೈತಿ. ಹಾ, ಬರೀ ಎಲ್ಲ ಕೆಟ್ಟವ್ರಿಗಿನ ಎಲ್ಲ ಕಾಲ ಇದ್ಬಿಟ್ರೆ ಒಳ್ಳೆಯವರು ಹಾಗೆ ಸಾಯ್ಬೇಕಾಕತಿ. ದೇವ್ರನು ಒಳ್ಳೆಯವ್ರಿಗೂ ಒಂದು ಕಾಲನ ಕೊಟ್ಲೇಬೇಕು. ಯಾಕಂದ್ರ ತಪ್ಪು ಮಾಡಿದವ್ರಿಗೆ ಒಳ್ಳೆಯವ್ರ ಕಡೆಯಿಂದ ಶಿಕ್ಷೆ ಆಗಬೇಕು. ಎಲ್ಲಿ ಬಿದ್ದಿರ್ತಾರೋ ಅಲ್ಲೇ ಏಳುವಂಥ ಒಂದು ಪ್ರ ಪ್ರಸಂಗ ಬಂದೇ ಬರ್ತೈತಿ. ನೀವು ಇಲ್ಲೇ ಇರ್ತಾರಲ್ಲ ನೋಡ್ರಿ, ನಾನು ಹೆಂಗೆ ಬೆಳಿತೀನಿ ಹೆಂಗೆ ಆಗ್ತೀನಿ ಅಂತೇಳಿ ನೋಡ್ತೀರಿ. ನನ್ನ ಮಗಳಿಂದ ನಾನು ಬೆಳಿತೀನಿ, ನೀವು ನೋಡ್ತೀರಿ.
ಬಾಯಿ ಮುಚ್ಕೊಂಡಿರಿ, ಇಷ್ಟು ಮಾತಾಡ್ತಿದ್ದೀನಿ ನೀನು, ಬಾಯಿ ಮುಚ್ಕೊಂಡಿರ್ಲೇ, ಮುಚ್ಕೊಂಡಿರು.
ಯಾಕ್ರಿ ಯಾಕ್ರಿ ನನ್ನ ಹೊಡೆದ್ರಿ? ನಾನೇನ್ರಿ ಅನ್ಬಾರ್ದಂದೆ? ಯಾಕ್ರಿ ನನಗೆ ಈ ರೀತಿ ಚಿತ್ರ ಹಿಂಸೆ ಕೊಡತ್ತೀರಿ? ಅಯ್ಯೋ ಅಮ್ಮ, ಆಗ್ಬಾರ್ದು ನನಗೆ. Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವ, ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅನ್ಕೊಂಡಿನಿ.
ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಪಕ್ಕದಲ್ಲ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂತಂದರೆ, ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿ ಇಲ್ಲದ ತವರೂರು ಮಲತಾಯಿ ಒಂದು ಸೀರಿಯಲ್ ಬರ್ತಾ ಐತಿ, ಅದನ್ನು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರ್ತೈತಿ ಅಂತ ಅನ್ಕೊಂಡು ನಾವು ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ತಾ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.